ಮಾಡಲಿಲ್ಲ ಇವರ ಬಗ್ಗೆ ನಾನು ನಿಮಗೆ ವಿಡಿಯೋ ಮಾಡಲಿಲ್ಲ ಆಯಿತಾ. She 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 ಏ ಏ ಏ ಅಮೃತ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೇನೆ. ಇವತ್ತು ನಿಮಗೆ ನನ್ನ ಹಿಂದುಗಡೆ ಎಲ್ಲ ಕಾಣಿಸ್ಬೋದು ನೋಡಿ ಅಂತೆ, ಸುತ್ತಲೂ ಮಲ್ಲಿಗೆ ಗಿಡ, ಅದರ ಅದರ ನಡುವಲ್ಲಿ ಕುಳಿತುಕೊಂಡು ಇವತ್ತು ನಾನು ವಿಡಿಯೋ ಮಾಡ್ತಿದ್ದೇನೆ. ಇವತ್ತು ವಿಡಿಯೋ ಮಾಡುವ ಕಾರಣ ಇಷ್ಟೇ, ತುಂಬಾ ಬೇಜಾರಿಂದ ನಾನು ಈ ವಿಡಿಯೋ ಮಾಡ್ತಾ ಇದ್ದೇನೆ. ಇಷ್ಟೋ ತನಕ ಎಂತ ಇದ್ದರೂ ನಾನು ಖುಷಿ ಖುಷಿಯಾಗಿ ಮಾಡೋದು. ಈ ವಿಡಿಯೋ ಮಾಡುವಾಗ ನನಗಂತೂ ತುಂಬಾ ಬೇಜಾರಾಗುತ್ತೆ, ಮಾಡುವ ಬೇಡವಾ ಮಾಡುವ ಬೇಡವಾ ಅಂತೇಳಿ ಇವತ್ತು ಮಾಡೇ ಬಿಡೋಣ ಅಂತ ಡಿಸೈಡ್ ಮಾಡಿದ್ದೇನೆ. ಅಂದರೆ ನಾವು ಒಂದು ಎರಡು ಮೂರು ದಿವಸ ಜಾಸ್ತಿ ಆಯಿತು ಮಲ್ಲಿಗೆ ಕೊಯ್ಲಿಕ್ಕೆಲೇ ಬರ್ತಾ ಇಲ್ಲ ನಾನು. ಯಾಕೆ ಅಂದರೆ ಅದನ್ನು ಮರು ದಿವಸ ನಾನು ಅದು ಹರಳಿದ ಹೂವನ್ನೆಲ್ಲ ಬಿಸಾಡ್ತಾ ಇದ್ದೇನೆ. ನಿಮ್ಗೆ ಹಿಂದುಗಡೆ ಸಹ ಕಾಣ್ಬೋದು ನೋಡಿ ಅಂತೆ ಮಲ್ಲಿಗೆಯ ಮೊಗ್ಗುಗಳೆಲ್ಲ. ಯಾಕೆಂದರೆ ಅಷ್ಟು ಸಹ ಮನಸ್ಸು ಸರಿ ಇಲ್ಲ. ಯಾಕೆಂದರೆ ನಾವು ಇಷ್ಟು ನಾವೀಗ ಇಷ್ಟು ಕಷ್ಟಪಟ್ಟು ಈ ಮಲ್ಲಿಗೆ ಗಿಡವನ್ನೊಂದು ಚಿಕ್ಕ ಮಗುವಿನ ರೀತಿ ನೋಡ್ಕೊಳ್ತಿರ್ತೇವೆ. ನಿಮ್ಗೆ ಗೊತ್ತಿರ್ಬೋದು, ಮಲ್ಲಿಗೆ ಬೆಳೆಯುವವರೆಗೂ ಗೊತ್ತಿರ್ಬೋದು, ಗೊತ್ತಿಲ್ಲದವ್ರಿಗೂ ನಾನು ಹೇಳೋದು ಇಷ್ಟೇ. ನಾವೊಂದು ಅದನ್ನೊಂದು ಎಷ್ಟು ಆರು ತಿಂಗಳ ತನಕ ಒಂದು ಚಿಕ್ಕ ಮಗುವಿನ ಥರ ಜೋಪಾನ ಮಾಡ್ತೀವಿ. ನಂತರ ಸಹ ಹಾಗೆ ಅದಕ್ಕೆ ತುಂಬಾ ಚೆನ್ನಾಗಿ ನೋಡ್ಕೋಬೇಕಲ್ಲ ಮಲ್ಲಿಗೆ ಗಿಡವನ್ನು. ಅದಕ್ಕೆ ಹಾಕುವ ಗೊಬ್ಬರ ಆಗಿರ್ಬೋದು, ಹಾಗೆಯೇ ಅದಕ್ಕೆ ಎಂತೆಲ್ಲ ನಾವು ಹಾಕ್ತೇವೆ ಅಂತ ನಿಮ್ಗೆ ಗೊತ್ತುಂಟು. ಇವತ್ತು ನನಗೆ ಬೇಜಾರಲ್ಲಿ ಎಂತೆಲ್ಲ ಎಂತಂತ ಹೇಳಲಿಕ್ಕೆ ಸಹ ನನಗೆ ಬರ್ತಾ ಇಲ್ಲ. ನಾವು ನೆಲಗಡಲೆ ಹಿಂಡಿ ಆಗ್ಬೋದು, ಪ್ರತಿ ಒಂದನ್ನು ತರಗೆಲೆಯಿಂದ ಹಿಡಿದು ಹಟ್ಟಿ ಗೊಬ್ಬರ ಎಲ್ಲ ರೀತಿಯಲ್ಲೂ ಅದಕ್ಕೆ ನಾವು ಹದಿನೈದು ದಿವಸಕ್ಕೊಮ್ಮೆ ತಿಂಗಳಿಗೊಮ್ಮೆ ಹಾಗೆ ಕೊಡ್ತಾ ಬರ್ತಾ ಇರ್ತೇವೆ. ಎರಡು ದಿವಸಕ್ಕೊಮ್ಮೆ ನೀರು. ಈಗ ನಮಗೆ ಮಳೆಗಾಲದಲ್ಲಿ ಒಂದು ನೀರು ನೀರೊಂದು ಬಿಡಲಿಕ್ಕಿಲ್ಲ ಅಷ್ಟೇ, ಅದು ಬಿಟ್ಟರೆ ಅದಕ್ಕಿಂತಲೂ ಡಬ್ಬಲ್ ಕೆಲಸ ಉಂಟು. ಬೇಜಾರಿಲ್ಲ, ಅದು ನಾವು ಮಾಡಲೇಬೇಕು. ನಾವೊಂಥರ ಮಲ್ಲಿಗೆದಂದರೆ ಅದೆಲ್ಲ ಇರುತ್ತೆ, ಇರಲ್ಲ ಅಂತಲ್ಲ. ನಾವೀಗೊಂದು ನೂರು ಗಿಡ ನೆಟ್ಟರೆ ಅದರಲ್ಲಿ ಒಂದು ಐವತ್ತರಲ್ಲಿ ಮಾತ್ರ ಅದು ಒಂದು ಮಲ್ಲಿಗೆ ಆಗ್ತದೆ. ಮತ್ತು ಐವತ್ತರಲ್ಲಿ ಮಲ್ಲಿಗೆ ಗಿಡ ಹೂವು ಸಹ ಆಗುವುದಿಲ್ಲ ಅಲ್ವಾ, ಐವತ್ತು ಗಿಡದಲ್ಲಿ ಮಾತ್ರ ಹೂವು ಆಗ್ತದೆ ಆ ಥರ. ಆದರೂ ಸಹ ಹೇಗೋ ಅಡ್ಜಸ್ಟ್ ಮಾಡ್ಕೊಂಡು ನಾವು ಹೋಗ್ತಾ ಇದ್ವಿ. ಆದರೆ ಈಗ ಒಂದು ಎಷ್ಟು ದಿವಸ ಆಯಿತು ಅಂದರೆ ಅದು ಹೇಳಲಿಕ್ಕೆ ಬರುವುದಿಲ್ಲ. ನೀವು ಸಹ ನೋಡ್ಬೋದು, ಅದೊಂದು ಆ್ಯಪ್ ಸಿಗ್ತದಲ್ವ ಉಡುಪಿ ಶಂಕರ್ಪುರ ಮಲ್ಲಿಗೆದು, ಅದು ಎಷ್ಟೆಷ್ಟು ರೇಟ್ ಅಂತೇಳಿ ಡೈಲಿ ಡೈಲಿ ಬೀಳ್ತಾ ಇರ್ತದೆ. ನಮಗೆ ಎಷ್ಟೋ ಸಮಯದಿಂದ ನಿಮಗೊಂದು ಚೆಂಡಂದರೆ ಎಷ್ಟು ಸಹ ನಾನು ಹೇಳಿದ್ದೇನೆ, ಹೀಗೆ ಬೇರೆ ವಿಡಿಯೋದಲ್ಲೂ ನೀವು ತಗೊಂಡಿರ್ಬೋದಲ್ವ, ಒಂದು ಚೆಂಡಿಗೆ ಎಷ್ಟು ಸುತ್ತು ಹೇಗೆ ಅಂತೆಲ್ಲ ನೋಡಿ. ಅಷ್ಟನ್ನು ನಮಗೆ ಕೊಯ್ಬೇಕಾದ್ರೆ ಒಂದು ಚೆಂಡು ಮಲ್ಲಿಗೆ ಹೂ ಕೊಯ್ಬೇಕಂದ್ರೆ ಒಂದು ಗಂಟೆ ಬೇಕಾಯ್ತಾ. ಅಂದರೆ ಅದು ಮಳೆ ಇರಲಿ, ಅದು ಬಿಸಿಲಿರಲಿ, ಯಾವಾಗಲೂ ಬೆಳಿಗ್ಗೆ ಎದ್ಕೊಂಡು ಬಿಸಿಲು ಬರುವ ತನಕ ನಾವು ಕೊಯ್ಬೇಕು. ಒಂದು ಚೆಂಡು ಮಲ್ಲಿಗೆ ಕೊಯ್ಲಿಕ್ಕೆ ಒಂದು ಗಂಟೆ ಬೇಕು. ಅದಂದರೆ ಚಿಕ್ಕ ಚಿಕ್ಕ ಹೂವಲ್ವ, ಎಲ್ಲ ಗಿಡದಲ್ಲಿ ಹುಡುಕೊಂಡು ನಾವು ಕೊಯ್ತಾ ಇರ್ತೇವೆ. ಹಾಗೆ ಅದನ್ನು ಕಟ್ಟಲಿಕ್ಕೆ ಸಹ ಹಾಗೆ ಫಾಸ್ಟ್ ಕಟ್ಟೋರಾದರೆ ಒಂದು ಇಪ್ಪತ್ತು ನಿಮಿಷದಲ್ಲಿ ಕಟ್ತಾರೆ, ನಾವೆಲ್ಲ ಒಂದು ಮುಕ್ಕಾಲು ಗಂಟೆ ಆದರೆ ಹಿಡಿಯುತ್ತೆ.
ಈಗ ಹೊರಗಡೆ ಕೊಡೋದಾದರೆ ಅವರಿಗೆ ಒಂದು ಚೆಂಡಿಗೆ ನಾವು ಇಪ್ಪತ್ತು ರೂಪಾಯಿ ಥರ ನಾವು ಕೊಡಬೇಕು. ಹಗ್ಗಕ್ಕೆ ಬೇರೆ, ನಾವೇ ಇಲ್ಲಿ ಮಾಡೋದಾದರೆ ಆಯಿತು, ಇಲ್ಲದ್ರೆ ಒಂದು ಚೆಂಡಿನ ಹಗ್ಗ ಅವರೇ ಮಾಡೋದಾದರೆ ಅವರಿಗೆ ಐದು ರೂಪಾಯಿ, ಇಪ್ಪತ್ತೈದು ರೂಪಾಯಿ ಅಲ್ಲಿಗೆ ಹೋಯಿತು. ಇನ್ನು ಅವರಿಲ್ವ ಇರುವಲ್ಲಿಗೆ ನಾವು ಹೋಗಿ ತಗೊಂಡು ಹೋಗಬೇಕು, ಅವರು ಕಟ್ಟಿ ಆದ ನಂತರ ಅದನ್ನು ತಂದು ಮಾರ್ಕೆಟ್ಗೆ ಕೊಡಬೇಕು, ಮಾರ್ಕೆಟ್ಗೆ ಕೊಡಬೇಕು. ಅದು ಸಹ ಹನ್ನೆರಡು ಗಂಟೆಯ ಒಳಗಡೆ ನಾವು ಕೊಟ್ಟಾಗಬೇಕು. ಇಷ್ಟೆಲ್ಲ ಮಾಡಿ ಇಷ್ಟೆಲ್ಲ ಕಷ್ಟಪಟ್ಟು ನಾವು ಅದನ್ನೇ ನಂಬಿ ಬದುಕುವವರಲ್ವಾ. ಒಂದು ಒಂದು ಚೆಂಡಿಗೆ ನೂರು ರೂಪಾಯಿ ಬೀಳಲಿಲ್ಲ ಅಂದರೆ ನಾವು ಹೇಗೆ ಬದುಕಲಿಕ್ಕೆ ಆಗ್ತದೆ ಹೇಳಿ ಅಂತೆ ನೀವು ಸಹ. ಒಂದು ಚೆಂಡಿಗೆ ಒಂದು ನೂರು ರೂಪಾಯಿ ರೇಟೂ ಸಿಗುವುದಿಲ್ಲ, ಅದರಲ್ಲಿ ಇಪ್ಪತ್ತೈದು ರೂಪಾಯಿ ಒಂದು ಚೆಂಡಿಗೆ ಅವರಿಗೆ ಹೋಗುತ್ತೆ. ಅದಕ್ಕೆ ಮಲ್ಲಿಗೆ ಕೊಯ್ಲಿಕ್ಕೆ ಮನಸ್ಸಿಲ್ಲ, ಅಂದರೆ ಕೊಯ್ಯುವುದು ತುಂಬಾ ಕಷ್ಟನೇ. ಅಷ್ಟೆಲ್ಲ ಟೈಮ್ ಅದಕ್ಕೋಸ್ಕರ ಇಡಬೇಕು, ವಾಪಸ್ ಅದನ್ನು ಕಟ್ಟಬೇಕು, ಚೆಂಡು ಮಾಡಬೇಕು, ಎಲ್ಲ ರೌಂಡ್ ಮಾಡಬೇಕು, ಎಲ್ಲನೂ ಹಾಗೆ ಹಗ್ಗ ಮಾಡಬೇಕು ಅದಕ್ಕೆ. ಇದೆಲ್ಲದಿಂದ ತುಂಬಾ ಬೇಜಾರಾಗಿದೆ ಆಯಿತಾ. ಅಂದರೆ ನಾವು ಈಗ ಕೆಲವರು ಅವರ ಸ್ವಂತ ಜಾಗದಲ್ಲಿ ಮಲ್ಲಿಗೆ ಮಾಡ್ತಾರೆ, ನಾನು ಹಾಗೆ ಮಾಡ್ತಾ ಇಲ್ಲ. ನಾನು ಮತ್ತೊಬ್ಬರ ಜಾಗದಲ್ಲಿ ಅದನ್ನೊಂದು ಕೃಷಿಯಲ್ಲಿ ನನಗೆ ತುಂಬ ಆಸಕ್ತಿ ಇರುವ ಕಾರಣ ಎಲ್ಲ ಇದ್ದ ಬದ ಲಾನೆಲ್ಲ ಮಾಡಿಕೊಂಡು ಅವರ ಜಾಗದಲ್ಲಿ ನಾವು ಬುಲ್ಡೇಸರೆಲ್ಲ ತಂದು ಲೆವೆಲ್ ಮಾಡಿಸಿ ನಾವು ಗಿಡ ನೆಟ್ಟು ನಾವು ಅದನ್ನು ಇಷ್ಟು ದೊಡ್ಡ ಮಾಡಿರುವಂಥದ್ದು. ಈಗ ಇದಕ್ಕೆ ಏನು ರೇಟ್ ಇಲ್ಲ ಅಂದರೆ ನಾವು ಲಾನಿಗೆ ಕಟ್ಟುವ, ಹೊಟ್ಟೆಗೆ ಏನು ತಿನ್ನೋದು, ಅದು ಬೇ ಇದನ್ನು ಬಿಡಲಿಕ್ಕಾಗೋದಿಲ್ಲ. ಇದಕ್ಕೆ ಇದರಲ್ಲಿ ರಜಾ ಅನ್ನೋದೇ ಇಲ್ಲ, ನಿಮ್ಗೆ ಗೊತ್ತುಂಟು. ಒಂದು ದಿವಸ ಇದಕ್ಕೆ ರೆಸ್ಟ್ ಅಂತ ಇಲ್ಲ. ಇಷ್ಟು ಮಾಡಿಯೂ ನಮಗೆ ಏನೂ ಸಿಗಲಿಲ್ಲ ಆದರೆ ಏನು ಪ್ರಯೋಜನ ಹೇಳಿ ಅಂತೆ. ಎಲ್ಲರೂ ನಾನು ನೋಡ್ತೇನೆ ಮಲ್ಲಿಗೆಯ ಬಗ್ಗೆ ಎಲ್ಲ ವೀಡಿಯೋ ಮಾಡ್ತಾರೆ, ನಾನು ಸಹ ಮಾಡ್ತೇನೆ. ಮಲ್ಲಿಗೆ ಗಿಡ ಹೇಗೆ ನೆಡುವುದು, ಅದಕ್ಕೆ ಹೂವು ಬರಲಿಕ್ಕೆ ಏನು ಎಲ್ಲ ಹೇಳ್ತಾರೆ. ಆದರೆ ಇದನ್ನು ಯಾರೂ ಮಾತಾಡ್ತಾ ಇಲ್ಲ. ಇದು ನಾನು ಒಂದರಲ್ಲೇ ವೀಡಿಯೋ ಎಂಡ್ ಆಗುತ್ತೆ, ಎರಡು ಎರಡು ಪಾರ್ಟ್ ಮಾಡ್ತೇನಂತಲೂ ನನಗೆ ಗೊತ್ತಿಲ್ಲ. ಹಾಗೆ ತುಂಬಾ ಬೇಜಾರಾಗಿದೆ. ಹಾಗೆ ನಾವು ಈಗ ಸ್ವಲ್ಪ ತರಕಾರಿ ಮಾಡ್ತೇನೆ, ಅದರಲ್ಲೆಲ್ಲ ಸ್ವಲ್ಪ ಅಲ್ಪ ಸ್ವಲ್ಪ ಆಗ್ತಾ ಉಂಟು. ಅದಕ್ಕೆ ಇವತ್ತು ಮೊನ್ನೆಯಿಂದ ನಾನು ಮಲ್ಲಿಗೆ ಕೊಯ್ಲಿಕ್ಕೇ ಬರಲಿಲ್ಲ. ಅದು ಎಣಿಸ್ಬೋದು ನೋಡಿ, ನನಗೆ ಮಲ್ಲಿಗೆ ಗಿಡದ ಬಗ್ಗೆ ಜಾಸ್ತಿ ನಾನು ವೀಡಿಯೋ ಮಾಡೋದು. ನನಗೆ ಜಾಸ್ತಿ ನನ್ನ ಫ್ಯಾಮಿಲಿ ಅಂತ ಆದದ್ದೇ ಮಲ್ಲಿಗೆಯ ಬಗ್ಗೆ ನಾನು ವೀಡಿಯೋ ಮಾಡಿದ್ರಿಂದ ಅಲ್ವಾ. ಜಾಸ್ತಿ ವೈರಲ್ ಆಗೋದು ನಂದು ಮಲ್ಲಿಗೆ ಗಿಡದ್ದೇ ಜಾಸ್ತಿ ವೈರಲ್ ಆಗ್ತಾ ಇತ್ತು. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೇನೆ ನಿಮಗೂ. ನಾನೊಂದು ಯಾವಾಗಲೂ ಮಲ್ಲಿಗೆದಂತ ಹೇಳಿ ಮಲ್ಲಿಗೆಯ ವಿಷಯವೇ ಮಾತಾಡಲಿಲ್ಲಾದರೆ ನೀವು ಎನಿಸ್ಬೋದು, ಇವರು ಈಗ ಮಲ್ಲಿಗೆಯ ಬಗ್ಗೆ ವೀಡಿಯೋವೇ ಮಾಡ್ತಾ ಇಲ್ಲ ಅಂತ. ಅದಕ್ಕೋಸ್ಕರ ಇವತ್ತು ನಾನು ಇಲ್ಲಿ ಕೂತ್ಕೊಂಡು ವೀಡಿಯೋ ಮಾಡ್ತಿದ್ದೇನೆ. ಬೇಜಾರಾಗ್ತದೆ ಈಗ ಸಂಜೆ ಹೊತ್ತಿಗೆ ಒಬ್ಬಳೇ ಸುಮ್ಮನೆ ಕೂತ್ಕೊಂಡಿದ್ದೇನೆ. ನಾನೀಗ ತೋರಿಸ್ತೇನೆ ನನ್ನ ಗಿಡಗಳ ಹೂಗಳನ್ನೆಲ್ಲ ನಿಮಗೆ. ಈಗ ನಾನು ನಿಮಗೆ ಇಷ್ಟೆಲ್ಲ ತೋರಿಸಿದೆ. ಇದಕ್ಕೀಗ ಮಲ್ಲಿಗೆಗೆ ಒಂದು ರೇಟ್ ಬರೋದಕ್ಕೆ ಕಾರಣ ಏನಿರ್ಬೋದು ಗೊತ್ತುಂಟಾ? ಇದು ಬೇರೆ ಯಾರಿಂದಲಲ್ಲ, ನಮ್ಮಿಂದಲೇ ಆದಂಥದ್ದು ತಪ್ಪು.
ಅಂದರೆ ಈಗ ನೋಡಿ, ಬೇರೆ ಕಡೆ ಎಲ್ಲ ಮಲ್ಲಿಗೆ ಆಗೋದು ಕಡಿಮೆ. ನಮ್ಮ ಕಡೆ ಉಡುಪಿ, ಮಂಗಳೂರು, ಶಂಕರಪುರ ಆ ಕಡೆ ಎಲ್ಲ ಮಾತ್ರ ಆಗುದಲ್ವಾ. ಈ ಕಡೆಯವರಿಗೆ ಈಗ ನಮ್ಮ ಮಲ್ಲಿಗೆ ಬೇಡ. ಯಾಕೆಂದರೆ ಈಗ ದೇವರಿಗೆ ಅದಕ್ಕಿದಕ್ಕೆಲ್ಲ ಸಹ ಮಲ್ಲಿಗೆ ಇಷ್ಟಪಡ್ತಾರೆ. ಅಂದರೆ ದೈವ ದೇವರಿಗೆಲ್ಲ ಈಗ ನಾವು ಬಾಳೆ ದಾರದಿಂದ ಕಟ್ಟುವುದಲ್ವ ಮಲ್ಲಿಗೆ, ಅದು ತುಂಬ ಪವಿತ್ರವಾದದ್ದಂತೇಳಿ ಎಲ್ಲರೂ ಅದನ್ನು ಇಷ್ಟಪಡಬೇಕಿತ್ತು. ಆದರೆ ಈಗ ಹಾಗಿಲ್ಲ. ಅದು ಅಂದರೆ ನೂಲಿನಿಂದ ಕಟ್ತಾರೆ ನೋಡಿ. ಅದು ನಮ್ಮ ಕಡೆ ಮಲ್ಲಿಗೆ ಅಲ್ಲ, ಬೇರೆ ಕಡೆಯಿಂದ ಬರುವಂಥದ್ದು. ಎಲ್ಲ ಕಡೆ ಅದನ್ನೇ ಈಗ ಜಾಸ್ತಿಯಾಗಿ ಯೂಸ್ ಮಾಡುವಂಥದ್ದು. ಯಾಕೋಸ್ಕರ ಅಂದರೆ ಈಗ ಒಂದು ಮದುಮಗಳಿಗೆ ಒಂದು ಜಲ್ಲಿಗೆ ಸಹ ಅದನ್ನೇ, ಅಂದರೆ ಅವರು ಆರ್ಡ್ರ್ ಮಾಡಿ ಬಿಡ್ತಾರೆ, ನಮಗೆ ಇದು ಮಲ್ಲಿಗೆ ಬೇಡ ಅದೇ ಬೇಕು ಅಂತ. ಅಂದರೆ ಅದು ನೋಡಿ, ಚೆಂಡು ಮಾಡುವ ಕಷ್ಟ ಇಲ್ಲ ಪಾರ್ಲರ್ ಅವರಿಗೆ. ಅವರದನ್ನು ಈ ಸೀದಾ ಸುತ್ಕೊಂಡು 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 ಹೋಗ್ತಾರೆ, ಗೊತ್ತುಂಟು. ಅದು ಮತ್ತೆ ನೂಲಲ್ಲಿ ಕಟ್ಟಿರೋದ್ರಿಂದ ಅದು ಪರಿಮಳ ಜಾಸ್ತಿ ಇದರ ಥರ ಏನು ಇರುವುದಿಲ್ಲ, ಆದರೆ ಸಹ ಅದೇನು ಎಲ್ಲ ಉದುರಿ ಹೋಗುವುದಿಲ್ಲ ಅಲ್ವಾ. ಹಾಗೆ ಬಾಳೆ ದಿಂಡಿದ್ದಾದರೆ ಅದು ಉದುರಿ ಹೋಗ್ತದೆ, ಆ ಥರ ಎಲ್ಲ. ಮತ್ತು ನಾನು ಕೆಲವು ಸ್ಕೂಲಲ್ಲಿ ನೋಡಿದ್ದೇನೆ, ನಮ್ಮ ನನ್ನ ಮಗಳು ಹೋಗುವ ಸ್ಕೂಲಲ್ಲಿ ಆ ಥರ ಏನು ರೂಲ್ಸ್ ಇಲ್ಲ. ನಾನು ಹೆಚ್ಚಿನ ಸ್ಕೂಲಲ್ಲಿ ನೋಡ್ತೇನೆ, ಅಂತಂದರೆ ಪ್ರೈವೇಟಲ್ಲಿ, ಗೌರ್ಮೆಂಟಲ್ಲಿ ನಂಗೆ ಗೊತ್ತಿಲ್ಲ. ಎಂತಂದರೆ ಮಲ್ಲಿಗೆ ಎಲ್ಲ ಮುಡ್ಕೊಂಡು ಸ್ಕೂಲಿಗೆ ಹೋಗುವ ಹಾಗಿಲ್ಲ, ಅಂದರೆ ಅವರಿಗೆ ಅದು ಕಸ ಆಗ್ತದೆ ಅಂತೆ. ನೀವೊಂದು ಹೇಳಿ, ಮಲ್ಲಿಗೆಯಲ್ಲಿ ಎಂಥ ಕಸ ಉಂಟು? ಮಲ್ಲಿಗೆ ಎನ್ನುವುದು ಅದೇನು ಪ್ಲಾಸ್ಟಿಕ್ ಇದಲ್ಲ ಅಲ್ವಾ. ಅದು ಮಲ್ಲಿಗೆ ಎನ್ನುವುದು ಅದೊಂದು ಗೊಬ್ಬರ ಆಗ್ತದೆ, ಅದರಲ್ಲಿ ಕಸ ಎಲ್ಲಿ ಉಂಟು? ಹಾಗೆ ಬಾಳೆ ದಿಂಡಿದ್ದು ಹಗ್ಗ ಸಹ ಹಾಗೆ, ಬಾಳೆ ದಿಂಡು ಸಹ ಕಸ ಅಂತ ಆಗ್ತದಾ? ಅವರಿಗೆ ಅದು ಕಸ ಅಂತೆ. ಹಾಗೆ ನಮ್ಮವರೇ ನಮಗೆ ನಮ್ಮ ಹೂವಿಗೆಲ್ಲ ಸಪೋರ್ಟ್ ಮಾಡಲಿಲ್ಲ ಆದರೆ ಮುಂದೊಂದು ದಿನ ಇದನ್ನು ಖಾಲಿ ನಾವು ನಮ್ಮ ಮುಂದಿನ ಪೀಳಿಗೆಯವರು ಖಾಲಿ ಫೋಟೋದಲ್ಲಿ ನೋಡಬೇಕಷ್ಟೆ. ಅಂದರೆ ನೋಡಿ, ಈ ಥರ ಒಂದು ಮಲ್ಲಿಗೆ ಇತ್ತು, ಅದನ್ನು ಈ ಥರ ಕಟ್ತಾ ಇದ್ದರು ಹೀಗೆಲ್ಲ ಅಂತೇಳಿ ನಾವು ಖಾಲಿ ಮುಂದಿನ ಪೀಳಿಗೆಯವರು ಅದನ್ನು ಫೋಟೋದಲ್ಲಿ ಮಾತ್ರ ನೋಡಬೇಕಾಗ್ತದೆ. ಅಲ್ಲ, ಇದು ನಾನು ಇದರ ಬಗ್ಗೆ ಯಾರೂ ಮಾತಾಡ್ತಾನೆ ಇಲ್ಲ, ಅದು ಯಾಕಂತ ಗೊತ್ತಿಲ್ಲ. ಈ ಥರ ರೇಟ್ ಎಲ್ಲ ಕುಸಿತ ಉಂಟು, ಕುಸಿದಿದೆ, ಏನಿಲ್ಲ, ಆದರೆ ಯಾರೂ ಮಾತಾಡ್ತಾ ಇಲ್ಲ. ಇದು ನನ್ನ ಒಬ್ಬಳ ಧ್ವನಿ ಅಲ್ಲ, ನನ್ನ ನನಗಾದರೂ ಹೇಗೋ ಒಂದು ದಿನ ಹೋಗ್ತದೆ, ಆದರೂ ನಾನು ಸಹ ಇದನ್ನೇ ನಂಬಿಕೊಂಡು ಇರುವಂಥವಳು ನೋಡಿ. ನಾನು ಎಲ್ಲದರಲ್ಲಿ ಸಹ ಎಷ್ಟು ಹೂವಾಗಿದೆ ಅಂತ. ಯಾವತ್ತೂ ನಾನು ಈ ಥರ ಹೂ ಎಲ್ಲ ಬಿಟ್ಟವಳಲ್ಲ. ಎಲ್ಲ ಗಿಡದಲ್ಲಿ ಸಹ ನೋಡಿ ಅಂತೆ. ನೋಡಿ, ಎಲ್ಲ ಗಿಡದಲ್ಲಿ ಸಹ ಹೂ ಉಂಟು. ಒಂದರಲ್ಲಿ ಉಂಟು, ಒಂದರಲ್ಲಿ ಇಲ್ಲ ಅಂತೇನಿಲ್ಲ.
ನೋಡಿ ಎಷ್ಟೆಲ್ಲ ತೋಟ ಉಂಟು ನೋಡಿ ಅಂತೆ ಮಲ್ಲಿಗೆದು. ನಾನು ನೂರು ಗಿಡ ಅಂದರೆ ಅದು ಏನು ಚಿಕ್ಕ ವಿಷಯವೇ ಅಲ್ಲ ಅಲ್ಲ. ಮತ್ತು ಸಹ ನೋಡ್ಬೋದು ನೀವು, ಇಲ್ಲೆಲ್ಲ ನಾನು ಮಲ್ಲಿಗೆ ಬುಡ ಎಲ್ಲ ಕ್ಲೀನ್ ಮಾಡಿದ್ದೇನೆ. ಇದರದ್ದೊಂದು ಹತ್ತು ಗಿಡದ್ದು ತೆಗೆಯುವಾಗಲೇ ನಮಗೆ ಸಾಕು ಸಾಕಾಗಿ ಹೋಗ್ತದೆ. ನೋಡಿ ಮಳೆಗಾಲದಲ್ಲಿ ಎಷ್ಟೆಲ್ಲ ಹುಲ್ಲೆಲ್ಲ ಬೆಳೆಕೊಳ್ತೆ ಅಂತ ನೋಡಿ. ಇದರಲ್ಲೆಲ್ಲ ಇನ್ನೂ ತೆಗಿಬೇಕು, ಎಲ್ಲ ಕಡೆ ಹುಲ್ಲು ನೋಡಿ, ಎಲ್ಲ ಹುಲ್ಲು ಉಂಟು. ಅದರ ಬುಡದ್ದೆಲ್ಲ ಆದಷ್ಟು ಕ್ಲೀನ್ ಮಾಡಿದ್ದೇನೆ ನೋಡಿ, ಇದೆಲ್ಲ ಕ್ಲೀನ್ ಮಾಡಿದಂಥದ್ದು. ಇಲ್ಲೆಲ್ಲ ಕ್ಲೀನ್ ಮಾಡಿ ಆಗಿದೆ. ಈಗ ನನಗೆ ಮೇಲ್ಗಡೆದೆಲ್ಲ ನೋಡಿ ಇಷ್ಟೆಲ್ಲ ಇನ್ನು ಹುಲ್ಲೆಲ್ಲ ತೆಗಿಲಿಕ್ಕೆ ಉಂಟು. ಏನು ಮಾಡಲಿಕ್ಕೆ ಸಹ ಮನಸ್ಸಾಗ್ತಾ ಇಲ್ಲ, ಹಾಗೆ ಆಗಿದೆ ನೋಡಿ. ನಿಮಗೆ ಕೆಳಗಡೆ ಎಲ್ಲ ಹೂ ಕಾಣಿಸ್ಬೋದು ಹರಳಿದ್ದು. ಅದನ್ನೆಲ್ಲ ಬೆಳಿಗ್ಗೆ ತೆಗೆದು ಅದು ಹುಳ ಆಗ್ತದೆಲ್ಲ ಗಿಡದಲ್ಲಿ ಅಂತ ಹೇಳಿ ತೆಗೆದೆಲ್ಲ ಬಿಸಾಡಿರುವಂಥದ್ದು. ಪ್ಲೇಸ್ ಚೇಂಜ್ ಮಾಡ್ಕೊಂಡು ಬಂದೆ. ಅದರಲ್ಲಿ ತುಂಬಾ ಸೊಳ್ಳೆ ಇತ್ತು, ತುಂಬ ಕಚ್ಚಿ ಕಚ್ಚಿ ಬೀಳ್ತು. ಅದಕ್ಕೆ ನಾನು ಬೇರೆ ಕಡೆ ಬಂದು ಕೂತ್ಕೊಂಡೆ. ಈಗ ನಾನು ಇಷ್ಟೆಲ್ಲ ಹೇಳಿದೆ ಅಲ್ವಾ, ಈಗ ನಮ್ಮ ಮಲ್ಲಿಗೆಗೆ ಯಾವುದು ಒಂದು ಇಷ್ಟೆಲ್ಲ ಕುಸಿಲಿಕ್ಕೆ ಕಾರಣ ಏನಿರ್ಬೋದು ಗೊತ್ತುಂಟ ಮಲ್ಲಿಗೆಯ ಬೆಲೆ? ಅದು ನಮ್ಮವರಿಂದಲೇ ನಮ್ಮಿಂದಲೇ ಅಂತಲೇ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಯಾಕೆಂದರೆ ನಮ್ಮವರಿಗೆ ನಮ್ಮ ಮಲ್ಲಿಗೆ ಬೇಡ. ನಾನು ಈಗ ಮಲ್ಲಿಗೆ ಮಾಡುವಾಗ ನನಗೆ ಎಷ್ಟೋ ಜನ ಅಂದರೆ ಅವರು ಅವರು ಬೇರೆ ಊರಿನವರು, ಅವ್ರದ್ದು ಊರೆಲ್ಲ ನನಗೆ ಅಷ್ಟಾಗಿ ಗೊತ್ತಿಲ್ಲ, ಹುಬ್ಬಳ್ಳಿ ಆ ಕಡೆ ಕಾಣಬೇಕು ತುಂಬ. ಅಂದರೆ ಅವರ ಕಡೆ ಅದು ಹೂವು ಆಗೋದಿಲ್ಲ. ಅವರು ನನ್ನ ಹತ್ರ, ಅಕ್ಕ ನಮಗೆ ನಾಳೆ ಊರಿಗೆ ಹೋಗಲಿಕ್ಕೆ ಉಂಟು, ಮಲ್ಲಿಗೆ ಇದ್ದರೆ ಕೊಡ್ತೀರಾ, ನಮ್ಮ ಅಕ್ಕನಿಗೆ ಇಷ್ಟ, ತಂಗಿಗೆ ಇಷ್ಟ, ಆ ಥರ ಎಲ್ಲ ಅವರು ತಗೊಂಡು ಹೋದವರು ಇದ್ದಾರೆ. ಅಂದರೆ ಬೇರೆ ಊರಿನವರಿಗೆ ನಮ್ಮ ಊರಿದ ಮಲ್ಲಿಗೆ ಇಷ್ಟ, ಆದರೆ ನಮ್ಮವರಿಗೆ ಅದು ಬೇಡ ಆಗಿದೆ. ಅಂದರೆ ಈಗ ನಾನು ಒಂದು ಸ್ಕೂಲ್ ಬಗ್ಗೆ ಹೇಳೋದಾದರೆ, ಕೆಲವು ಸ್ಕೂಲ್ಗಳಲ್ಲಿ ಅದೊಂದು ರೂಲ್ಸ್ ಉಂಟು, ನೀವು ಮಲ್ಲಿಗೆ ಎಲ್ಲ ಹಾಕ್ಕೊಂಡು ಬರಲಿಕ್ಕಿಲ್ಲ ಅಂತ. ಕಾರಣ ಎಂತ ಗೊತ್ತುಂಟಾ? ಅದು ಕಸ ಆಗ್ತದೆ ಅಂತ. ಕಸ ಅಂದರೆ ಮಲ್ಲಿಗೆ ಅದು ಹೇಗೆ ಕಸ ಆಗ್ತದೆ ಅಂತ ನೀವು ಹೇಳಿ ಅಂತೆ. ಅಂದರೆ ಅದು ಪ್ಲಾಸ್ಟಿಕ್ಕಾ? ಇಲ್ಲ ಅದನ್ನೇನು ನಾವು ಪ್ಲಾಸ್ಟಿಕ್ಕಿನ ಹಗ್ಗದಿಂದ ಕಟ್ಟುವಂಥದ್ದಾ? ಇಲ್ಲ. ಮಲ್ಲಿಗೆ ಅಂದರೆ ನಾವು ಅದನ್ನು ಬಾಳೆದಿಂಡಿನ ದಾರದಿಂದಲೇ ನಾವು ಕಟ್ತೇವೆ ಅಲ್ವಾ? ಆದರೆ ಅದು ಕಸವ, ಅದು ಗೊಬ್ಬರ ಆದರೂ ನಾನು ಒಪ್ಕೋತೇನೆ, ಅದೊಂದು ಒಳ್ಳೆಯ ಗೊಬ್ಬರ ತಾನೇ, ಅದು ಕಸ ಆಗ್ತದಾ? ಇಲ್ಲ. ಆದರೆ ಅದು ಹೆಚ್ಚಿನ ಸ್ಕೂಲಲ್ಲೆಲ್ಲ ಉಂಟು. ಅಯ್ಯೋ ಅಯ್ಯೋ ಅಯ್ಯೋ, ಹಾಗೆ ಅದೆಲ್ಲ ಹೆಚ್ಚಿನ ಸ್ಕೂಲಲ್ಲಿ ಆ ಥರ ಉಂಟು. ಒಂದು ಇಲ್ಲಿ ಒಂದು ಅವಸ್ಥೆ ನೋಡಿ ಅಂತೆ. ನಾನು ಇವರ ಬಗ್ಗೆ ನಿಮಗೆ ವೀಡಿಯೋ ಮಾಡಲಿಲ್ಲ, ಇವರ ಬಗ್ಗೆ ನಾನು ನಿಮಗೆ ವೀಡಿಯೋ ಮಾಡಲಿಲ್ಲ ಆಯಿತಾ. She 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 ಏ ಏ ಏ ಇವ್ ಇವರಿಬ್ಬರು ಇಲ್ಲಿ ಇಬ್ಬರು ಇದ್ದಾರೆ ನೋಡಿ. ನನಗೆ ಇಡು ಏ ಅಯ್ಯೋ ದೇವನೇ, ಲಕ್ಕಿ ಲಕ್ಕಿಯ ಲಕ್ಕಿ, ಅಯ್ಯೋ. ಅವರು ಮನೆಯ ಪಕ್ಕ ಇದ್ದರು, ನಾನು ಮೇಲ್ಗಡೆ ಹೋಗಿ ವೀಡಿಯೋ ಮಾಡಿದ್ದು ಅವ್ರಿಗೆ ಗೊತ್ತಿಲ್ಲ ಆಯಿತಾ. ಈಗ ನಾನಿಲ್ಲಿ ನಿಮ್ಮ ಜೊತೆ ಮಾತಾಡುವಾಗ ಅವರಿಗೆ ವಾಯ್ಸ್ ಕೇಳೋದು ಎಲ್ಲ ಬಂದುಂಟಲ್ಲ, ಬಟ್ಟೆಯಲ್ಲೆಲ್ಲ ಎಳ್ಕೊಂಡು ಬಿಟ್ಟರು. ಅವರ ಬಗ್ಗೆ ನಾನು ನಿಮಗೆ ವೀಡಿಯೋ ಮಾಡಬೇಕು. ನಾನು ಅವತ್ತು ಹೇಳಿದ್ದೆ ನಿಮಗೆ, ನಮ್ಮ ಮನೆಗೆ ಒಬ್ಬರು ಗೆಸ್ಟ್ ಬಂದಿದ್ದಾರೆ ಇಬ್ಬರು ಅಂತ, ಅವರೇ ಅದು. ಅವರ ಬಗ್ಗೆ ನಾನು ಇನ್ನೊಂದು ಸಲ ನಿಮಗೆ ಖಂಡಿತ ನೆಕ್ಸ್ಟ್ ಬರುವ ವೀಡಿಯೋ ನಾನು ಅವರ ಬಗ್ಗೆ ಮಾಡುವಂಥದ್ದು. ಹಾಗೆ ಹಾಗೆ ಇವತ್ತು ನಾನು ತುಂಬ ಬೇಜಾರಿಂದ ಈ ವಿಡಿಯೋ ಮಾಡ್ಕೋತಿದ್ದೆ. ಲಾಸ್ಟ್ಗೆ ಅಂದರೆ ಈ ಮರಿಗಳು ಬಂದುಂಟಲ್ಲ, ನನಗೆ ತುಂಬ ಖುಷಿ ಆಯಿತು, ಹಾಗೆ ಇತ್ತು. ಹಾಗೆ ಇವತ್ತಿನ ವಿಡಿಯೋ ಇಷ್ಟೇ. ಅದೇ ತುಂಬ ಬೇಜಾರು, ಇನ್ನೂ ಎಲ್ಲಿಯಾದರೂ ಈ ಮಲ್ಲಿಗೆದೆಲ್ಲ ಬಿಡಬೇಕಂತಲೇ ಅನಿಸ್ತಾ ಉಂಟು. ಯಾಕೆಂದರೆ ಏನಿಲ್ಲ, ನಾವು ಹೊಟ್ಟೆಗೆ ತಿನ್ನುವುದಾ, ನಾವು ಲಾನ್ ಕಟ್ಟುವುದಾ, ಮಗಳಿದ್ದು ನೋಡುವುದಾ ಅಲ್ಲ. ನನಗೆ ಅಂದರೆ ನಾನು ಒಬ್ಬಳು ದುಡಿದೆಲ್ಲ ಆಗಬೇಕಲ್ವಾ. ಅಯ್ಯೋ ಅಯ್ಯೋ, ಇಲ್ಲಿ ಒಬ್ರು ನೋಡಿ, ಇಲ್ಲಿ ನೋಡಿ ಅಂತೆ, ಕತೆ ನೋಡಿ ಅಂತೆ ನೋಡಿ. ಏ ಹಾಗೆ ಇದರಲ್ಲಿ ನಾವು ಅದೇ ನಾನು ಎಂತ ಹೇಳ್ತಾ ಇದ್ದೆ ಅಂದರೆ, ನಾವು ಹೊಟ್ಟೆಗೆ ತಿನ್ನೋದಾ, ಲಾನ್ ಕಟ್ಟುವುದಾ, ಏನೂ ನನಗೆ ಇದರಲ್ಲಿ ಅನಿಸ್ತಾ ಇಲ್ಲ. ನೋಡಬೇಕು ಹೀಗೆ ಇದರ ಮಲ್ಲಿಗೆ ರೇಟೆಲ್ಲ ಏನಿಲ್ಲ ಅಂದರೆ ಎಲ್ಲಿಯಾದರೂ ಹೊರಗಡೆ ಆದರೂ ದುಡಿಬೇಕು. ಹಾಗೆ ಎಷ್ಟು ಅಂತಲ್ವ, ನಾವು ಸ್ಟ್ರಾಂಗ್ ಅಂದರೆ ನಾವು ತಿಳ್ಕೊಳ್ತೀವಿ, ಎಷ್ಟು ಅಂತ ಇರಲಿಕ್ಕೆ ಆಗ್ತದೆ. ನಾನು ಒಬ್ಬಳು ದುಡಿದು ಎಲ್ಲ ಆಗಬೇಕು. ನಿಮಗೆ ಆ ವಿಷಯ ನಾನು ಮುಂಚೆಯೇ ಹೇಳಿದ್ದೆ. ಈ ಥರ ಎಲ್ಲ ಆದರೆ ಏನು ಮಾಡಲಿಕ್ಕೆ ಆಗ್ತದೆ ಅಲ್ವಾ. ಇವತ್ತಿನ ವಿಡಿಯೋ ಇಷ್ಟೇ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you.